ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಏನು ಹೋದ ವಿಡಿಯೋದಲ್ಲಿ ಇದರ ಕಟಿಂಗ್ ತೋರಿಸಿದ್ದೆ, ಇವತ್ತು ಸ್ಟಿಚಿಂಗನ್ನು ತೋರಿಸ್ತಾ ಇದ್ದೀನಿ. ಫ್ರಂಟ್ ಪಾರ್ಟಲ್ಲಿ ನಾನು ಆಲ್ರೆಡಿ ಸ್ಟಿಚ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ಫ್ರಂಟ್ ಪಾರ್ಟನ್ನು ಕೂಡ ನಾನು ತುಂಬ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಫ್ರಂಟ್ ಪಾರ್ಟ್ಗೂ ಕೂಡ thread piping ಕೊಟ್ಟು ನೋಡಿ, ಕ್ಯಾನ್ವಾಸ್ಗೆ thread piping ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಕೆಲವೊಂದು ಸಲ ನೀವು ಕೇಳ್ತಾ ಇರ್ತೀರ ಯಾವ ರೀತಿ ಕ್ಯಾನ್ವಾಸ್ಗೆ thread piping ಕೊಟ್ಟು, ಇದಕ್ಕೆ ಕಪ್ಸ್ ಕೂಡ ಹಾಕಿದ್ದೀನಿ, ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸಿ ಅಂತ. ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ಅದಕ್ಕೂ ಮುಂಚೆ ನಾನಿಲ್ಲಿ ಕ್ಯಾನ್ವಾಸನ್ನು ಪೇಸ್ಟಿಂಗನ್ನು ಮಾಡ್ಕೊಂಡಿದ್ದೀನಿ. ಇದು ತುಂಬ ಡೀಪ್ ಆ್ಯಂಡ್ ಬ್ರಾಡ್ ಆಗಿದೆ ಬ್ಲೌಸು. ಫ್ರಂಟಲ್ಲಿ ಮಾತ್ರ ಪ್ರಿನ್ಸಸ್ ಕಟ್ತಾರೆ. ಇಲ್ಲಿ ನೆಕ್ಕಿನ ಬ್ಯಾಕು ಮತ್ತು ಫ್ರಂಟು ಏನು ತೆಗೆದುಕೊಂಡಿದೆ ಕಟಿಂಗ್ ಅದರೊಳಗೆ ನೋಡ್ಕೊಳ್ಳಿ. ಈಗ ಆಲ್ರೆಡಿ ಏನು ಶೋಲ್ಡರ್ ಇರುತ್ತೆ ಅಲ್ಲಿಗೆ ಕರೆಕ್ಟಾಗಿ ಮಾರ್ಕ್ ಹಾಕ್ಕೊಳ್ಳಿ. ಬ್ಯಾಕು ಮತ್ತು ಫ್ರಂಟು ಏನಿರುತ್ತೆ ನಾವು ಫ್ರಂಟ್ ಆಲ್ರೆಡಿ ರೆಡಿ ಮಾಡ್ಕೊಂಡಿರ್ತೀವಲ್ವ, ಅದನ್ನು ಇಟ್ಬಿಟ್ಟು ಏನು ಬ್ಯಾಕ್ ಪಾರ್ಟಲ್ಲಿ ಇಟ್ಬಿಟ್ಟು ಎಲ್ಲಿಗೆ ಕರೆಕ್ಟಾಗಿ ನಮ್ಮದು ಸ್ಟಿಚಿಂಗ್ ಇದೆ ಅಲ್ಲಿಗೊಂದು ಮಾರ್ಕ್ ಹಾಕ್ಕೊಳ್ಳಿ. ಈ ಕಡೆ ಸೈಡು ಅಷ್ಟೇ ನೀಟಾಗಿ ಇಟ್ಕೊಂಡು ನಾನೇನು ಮಾಡಿದ್ದೀನಿ, ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಈಗ ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ಇದರೊಳಗೆ ಯಾವುದೇ ಒಂದು ಬೇರೆ ಏನು ಮಾಡ್ಕೊಂಡಿಲ್ಲ. ಕ್ಯಾನ್ವಾಸನ್ನು ನಾನಿಲ್ಲಿ ಪೇಸ್ಟಿಂಗನ್ನು ಮಾಡ್ಕೊಂಡಿದ್ದೀನಿ. ಇದನ್ನು ಬಂದು 3.25ವರೆಗೂ ನಾನು ನೆಕ್ಕಿನ ಅಗಲ ತೆಗೆದುಕೊಂಡಿದ್ದೀನಿ. ಇಲ್ಲಿಂದ ಇಲ್ಲಿಗೆ ಎಷ್ಟಿದೆಯೋ ರೆಡಿ ಅಷ್ಟೇ ಇರುತ್ತೆ. ತೋರಿಸ್ತೀನಿ ನಾನು ಎಷ್ಟು ಇಂಚಿದೆ ಅಂದ್ಬಿಟ್ಟು. ನೆಕ್ಕಿನ ಅಗಲ ಬಂದು ಟೋಟಲ್ ಆಗಿ ಫುಲ್ ಬಂದು 6.5, 3.25 ನೋಡಿ ಫ್ರೆಂಡ್ಸ್, 3.25 ತೆಗೆದುಕೊಂಡಿದ್ದೀನಿ. ಅಂದರೆ 6.5 ಇದೆ, ಟೋಟಲ್ 6.5 ಇಂಚಿದೆ. ಇದಕ್ಕೆ ಡೋರಿ ಕಂಪಲ್ಸರಿ ನಾವು ಹಾಕ್ಲೇಬೇಕಾಗತ್ತೆ. ಈಗ ಇದನ್ನು ನಾವೇನು ಮಾಡೋಣ, ಸ್ಟಿಚ್ ಮಾಡೋಣ. ಅದಕ್ಕೂ ಮುಂಚೆ ನಾವೇನು ಮಾಡಬೇಕು, ಏನು ಪೇಸ್ಟಿಂಗ್ ಮಾಡ್ಕೊಂಡಿದ್ದೀನಿ ಇಲ್ಲಿ ಕ್ಯಾನ್ವಾಸನ್ನು ಪೇಸ್ಟಿಂಗ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನು ಮಾಡಿಲ್ಲ. ನೀವು ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ ನಾವು ಅರ್ಧ ಇಂಚು ಕಟ್ ಮಾಡಿಕೊಂಡು ಸ್ಟಿಚ್ ಮಾಡೋಕ್ಕೆ ಹೋಗ್ತೀವಿ, ಅವಾಗ ತುಂಬಾ ತೊಂದರೆ ಆಗುತ್ತೆ. ಅದಕ್ಕೆ ಏನು ಮಾಡಬೇಕು ಅಂತಂದರೆ ನೋಡಿ, ಎಷ್ಟಿರುತ್ತೋ ಅಷ್ಟನ್ನು ಕೂಡ ನೀವೇನು ಮಾಡಿ ನೀಟಾಗಿ ಯಾವುದೇ ಕ್ಯಾನ್ವಾಸ್ ಆಗಿರ್ಬೋದು, ಇದೆ ಅಂತಲ್ಲ, ಯಾವುದೇ ಡಿಸೈನ್ ನೀವು ಕಟಿಂಗ್ ಮಾಡ್ಕೊಂಡಿರ್ರಿ, ಅದು ಮ್ಯಾಟ್ರ್ ಆಗಲ್ಲ. ಹಿಂಗೆ ಇಟ್ಕೊಂಡು ಆಮೇಲೆ ನಾನು ಇದನ್ನು ಟ್ರಿಮ್ ಮಾಡ್ಕೊಳ್ಳೋಣ.
ಈ ರೀತಿ ಸ್ಟಿಚ್ ಮಾಡ್ಕೊಂಬಿಡಿ. ಸ್ಟಿಚ್ ಮಾಡ್ಕೊಂಡು ನಾವೇನು ಮಾಡಬೇಕು, ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಸ್ಟಿಚ್ ಮಾಡಿಕೊಂಡು ಕತ್ರಿನ ಏನು ಸ್ಟ್ರೈಟಾಗಿ ಹಿಂಗೆ ಮಾಡಬೇಡಿ, ಸ್ವಲ್ಪ ಮಲಗಿಸ್ಕೊಂಡು ನೋಡಿ, ಈ ಥರ ಮಲಗಿಸ್ಕೊಂಡು ಕಟ್ ಮಾಡ್ಕೊಳ್ಳಿ. ಅವಾಗೇನಾಗುತ್ತೆ, ಎಡ್ಜಿಗೂ ಕೂಡ ನೀಟಾಗಿ ಕಟ್ ಮಾಡುತ್ತೆ, ಮತ್ತು ಬಟ್ಟೆ ನಾವೇನು ಹೊಲ್ಕೊಂಡಿರ್ತೀವಿ ಅದನ್ನು ಕೂಡ ಕಟ್ ಮಾಡಲ್ಲ, ಅದು ನೀಟಾಗಿ ಫಿನಿಶಿಂಗ್ ಕೊಡುತ್ತೆ. ನೋಡಿ ಈ ರೀತಿ. ಈಗ ನೋಡಿ, ಇದನ್ನು ನೀಟಾಗಿ ಹೊಲ್ಕೊಂಡ್ಮೇಲೆ ಇಲ್ಲಿ ಕ್ಯಾನ್ವಾಸಿನ ಎಡ್ಜ್ ಏನಿರುತ್ತೆ ಅಲ್ಲಿ ಹಾಫ್ ಇಂಚ್ಗೆ ನಾವು ನೀಟಾಗಿ ಕಟ್ ಮಾಡ್ಕೊಂಬಿಡೋಣ. ನಾವು ಹಂಗೆ ಕೊಡೋದಕ್ಕಾಗೋದೇ ಇಲ್ಲ, ಹಂಗಾಗಿ ಹೊಲ್ಕೊಂಬಿಡ್ಬೇಕು. ಕಟ್ ಮಾಡ್ಕೊಳ್ಳಿ. ತುಂಬ ಜನಕ್ಕೆ ಏನಪ್ಪ ಅಂತಂದರೆ ಕ್ಯಾನ್ವಾಸ್ಗೆ ಯಾವ ರೀತಿ ಪೈಪಿಂಗ್ ಕೊಡಬೇಕು ಅಂತ ಗೊತ್ತಿರಲ್ಲ. ನೋಡಿ, ಹಿಂಗಾದ್ಮೇಲೆ ಅಕಸ್ಮಾತ್ ನಿಮ್ಗೆ ಏನಾದರೂ ಭಯ ಇತ್ತು ಅಂದರೆ ಒಂದು ಮಾರ್ಕ್ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಓಕೆ, ತೊಂದರೆ ಇಲ್ಲ, ನಮಗೆ ಗೊತ್ತಾಗ್ತೈತೆ ಅಂದರೆ ಓಕೆ. ಒಂದು ಸಲ ಹಿಂಗೆ ಅಂದ್ಕೊಳ್ಳಿ, ಯಾಕಂದರೆ ಕ್ಯಾನ್ವಾಸ್ ಇರೋದ್ರಿಂದ ನೋಡಿ, ಕ್ಯಾನ್ವಾಸ್ ಇರೋದ್ರಿಂದ ಹಿಂಗಂದಾಗ ನಮಗೆ ಅದೊಂದು ಲೈನ್ ಥರ ಕ್ರಿಯೇಟ್ ಆಗುತ್ತೆ. ಅದು ನೋಡಿಕೊಂಡು ನೀವು ಥ್ರೆಡ್ ಪೈಪಿಂಗನ್ನು ಆರಾಮಾಗಿ ಕೊಡ್ಬೋದು. ನೋಡಿ, ಇಲ್ಲಿ ಎಡ್ಜಲ್ಲಿ ಸ್ವಲ್ಪ ಲೈನ್ ಥರ ಕ್ರಿಯೇಟ್ ಆಗುತ್ತೆ, ಅದನ್ನು ನೋಡಿಕೊಂಡು ನೀವು ಆರಾಮಾಗಿ ಕೊಡ್ಬೋದು. ಇಲ್ಲಿಗೆ ಕ್ಯಾನ್ವಾಸ್ ಇದೆ ಅಂತ ಅಂದಾಜಾಗುತ್ತೆ. ನೋಡಿ, ಲೈನ್ಸ್ ಥರ ಬಂದಿರುತ್ತೆ, ಅಲ್ಲಿಗೆ ನೋಡಿಕೊಂಡು thread piping ಕೊಡೋಣ. ಇಲ್ಲಿ ನಾನು ಕೆಂಪು ಕಲರ್ ಥ್ರೆಡ್ ಪೈಪಿಂಗನ್ನು ಕೊಡ್ತಾಯಿದ್ದೀನಿ. ನೋಡಿ, ಹಿಂಗೆ ಇಟ್ಕೊಂಡು ನೀಟಾಗಿ ಏನು ಕೊಡ್ತೀವೋ ನಾರ್ಮಲಾಗಿ ಆ ಥರ ಕೊಟ್ಕೊಂಬಿಡಿ. ಫಸ್ಟೇ ನಾವು ಹೊಲ್ಕೊಬೇಕಾಗುತ್ತೆ. ನೋಡಿ, ಈ ಥರ ನೀಟಾಗಿ ಮಾಡ್ಕೊಂಬನ್ನಿ. ಈ ಸೆಂಟರ್ ಏನು ಬರುತ್ತೆ, ಸೆಂಟರಲ್ಲಿ ಕರೆಕ್ಟಾಗಿ ಬಂದಾಗ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ಈ ಥರ ತಗೊಂಡು ಈ ಥರ ಹಿಂಗೆ ಹಿಡ್ಕೊಂಡು ಒಂದು ಸಲ ಎರಡು ಸಲ ನಾವು ಈ ಥರ ಮಾಡ್ಕೊಬೇಕು. ಅಂದರೆ ಅಲ್ಲಿ ಒಂದು ಲೈನ್ ಥರ ಮಾಡಿದಾಗ ನಮ್ಗೆ ಅಲ್ಲಿ ಕ್ಲೀನಾಗಿ ಬರುತ್ತದು. ಈ ಥರ ನೀಟಾಗಿ ಹೊಲ್ಕೊಂಬಿಡಿ. ಹೊಲ್ಕೊಂಡು ಇದನ್ನು ನಾವು ಮೇನ್ ಬಟ್ಟೆಗೆ ಅಟ್ಯಾಚ್ ಮಾಡಬೇಕೀಗ. ಕರೆಕ್ಟಾಗಿ ಸೆಂಟರ್ ನೋಡ್ಕೊಳ್ಳಿ, ನಾವಿನ್ನೇನು ಲೈನ್ ಇರುತ್ತೆ ಇಲ್ಲಿ ಕರೆಕ್ಟಾಗಿ ಹಾಕ್ಕೊಳ್ಳಿ. ಮತ್ತು ಇಲ್ಲೂ ಕೂಡ ನಾವೇನು ಮಾಡ್ಕೊಂಡಿರ್ತೀವಿ thread piping, ಅದು ಬಂದು ಮಾರ್ಕಿಂಗ್ ಹತ್ರ ಕರೆಕ್ಟಾಗಿರೋ ಥರ ನೋಡಿಕೊಂಡು ಗುಂಪಿನನ್ನು ಹಾಕ್ಕೊಂಬಿಡೋಣ. ನೋಡಿ, ಇಲ್ಲಿ ನಾನು ನೀಟಾಗಿ ಗುಂಪಿನ ಹಾಕ್ಕೊಂಡಿದ್ದೀನಿ. ಸೆಂಟರ್ಗೆ ಏನಿತ್ತು ಅದು ಸೆಂಟರ್ ಬರೋ ಥರ ನೋಡ್ಕೊಳ್ಳಿ. ಮತ್ತು ಇಲ್ಲಿ ಏನು ನಾಚ್ ಹಾಕಿ ಇದನ್ನು ಮಾಡಿರ್ತೀವಿ ಮಾರ್ಕ್, ಆ ಮಾರ್ಕು ಮತ್ತು ಇಲ್ಲಿ ಏನು ಮಾರ್ಕ್ ಹಾಕಿರ್ತೀವಿ ಆ ಮಾರ್ಕು ಕ್ಲೀನಾಗಿ ಬರೋ ಥರ ನೋಡ್ಕೊಳ್ಳಿ. ಗುಂಪಿನನ್ನು ಹಾಕ್ಕೊಂಬಿಡಿ. ಹಾಕ್ಕೊಂಬಿಟ್ಟು ನೀವು ಒನ್ ಸೈಡೆಡ್ ಈ ಫೂಟಲ್ಲಿ ಮಾಡೋಕ್ಕಾಗಲ್ಲ ಅಂದರೆ ಒನ್ ಸೈಡೆಡ್ ಫೂಟಲ್ಲೇ ನೀವೇನು ಮಾಡ್ಬೋದು, ಆರಾಮಾಗಿ ಮಾಡ್ಕೊಬೋದು.
ಈ ಥರ ನೀಟಾಗಿ ಸ್ಟಿಚ್ ಹಾಕ್ಕೊಂಬಿಟ್ಟು ಈಗ ಸೆಂಟರ್ ನಾವು ಕಟ್ ಮಾಡೋಣ. ನಾನಿಲ್ಲಿ ಒಂದು ಸಲ ನೋಡ್ಕೊತೀನಿ ಕರೆಕ್ಟಾಗಿ ಬಂದಿದೆಯಾ ಇಲ್ವಾ. ಅಕಸ್ಮಾತ್ ಇನ್ನೊಂದು ಸ್ಟಿಚ್ಚನ್ನು ಹಾಕ್ಬೇಕಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಬೇಕು ಅನಿಸಿದ್ರೆ ಇನ್ನೊಂದು ಸ್ಟಿಚ್ಚನ್ನು ಹಾಕ್ಬೋದು. ಒಂದು ಸ್ವಲ್ಪ ದಪ್ಪ ಇರೋದ್ರಿಂದ ನಾನು ಇನ್ನೊಂದು ಈ ಕಡೆಯಿಂದ ಮೇನ್ ಬಟ್ಟೆ ಕಡೆಯಿಂದ ಇನ್ನೊಂದು ಸ್ಟಿಚ್ಚನ್ನು ಹಾಕ್ತೀನಿ. ಈಗ ನೋಡಿ, ನಾನು ಇನ್ನೊಂದು ಸಲ ಸ್ಟಿಚ್ಚನ್ನು ಹಾಕ್ಕೊಂಡೆ. ಈಗ ನಾವು ನೀಟಾಗಿ ನಾಚನ್ನು ಹಾಕ್ಕೊಂಬಿಡಿ. ಈಗ ನಾವು ಈ ರೀತಿ ಮಾಡಿಕೊಂಡ್ರೆ ನಮ್ಮ ಏನು thread piping ಇತ್ತು ಅದು ರೆಡಿ ಆಗುತ್ತೆ. ಇದನ್ನು ನಾನು ಒಂದು ಸ್ವಲ್ಪ ಪ್ರೆಸ್ಸಿಂಗ್ ಮಾಡ್ಕೊಂಬರ್ತೀನಿ ಫ್ರೆಂಡ್ಸ್. ಪ್ರೆಸ್ಸಿಂಗ್ ಮಾಡಿದಾಗ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ನೋಡಿ, ಪ್ರೆಸ್ಸಿಂಗ್ ಮಾಡಿದ್ಮೇಲೆ ಈ ರೀತಿ ನೀಟಾಗಿ ಬರುತ್ತೆ. ಈಗ ಇದ್ರ ಮೇಲೆ ನಾವು ಸ್ಟಿಚ್ಚನ್ನು ಹಾಕಬೇಕಾಗತ್ತೆ. ಇಟ್ಕೊಳ್ಳಿ.
ನೋಡಿ, ನಮ್ಮ ಏನು ಕ್ಯಾನ್ವಾಸ್ ಕೊಟ್ಟಾಗ ಯಾವ ರೀತಿ thread piping ಕೊಡಬೇಕು ಅಂತ ಕೊಟ್ಟಾಯಿತು. ನೋಡಿ, ಎಷ್ಟು ಸಣ್ಣದಾಗಿ ನೀಟಾಗಿ ಬಂದಿದೆ. ಇದು ನೀವು ಕೂಡ ಇದೇ ರೀತಿ ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಈಗೇನಿಲ್ಲ, ಶೋಲ್ಡರ್ ನೀವು ಇಷ್ಟೊಂದು ನೆಕ್ ಅಗಲ ತೊಗೊಂಡಿದ್ದೀರಲ್ಲ ಅಂತೀರಲ್ಲ, ನಾವು ಮ್ಯಾಚ್ ಮಾಡಬೇಕಾಗಿರೋದು ಶೋಲ್ಡರ್ ಎಷ್ಟಿದೆಯೋ ಅಷ್ಟನ್ನು ಇಟ್ಕೊಂಡು ನೀಟಾಗಿ ಸ್ಟಿಚ್ ಹಾಕಿದ್ರೆ ನೋಡಿ, ಶೋಲ್ಡರ್ ಎಷ್ಟಿದೆಯೋ ಅದನ್ನು ಒಂದು ಕಡೆ ಓಪನ್ ಮಾಡ್ತೀನಿ. ಒಂದು ಕಡೆ ಓಪನ್ ಮಾಡಿಬಿಟ್ಟು ನೀಟಾಗಿ ಹಿಂಗಿಟ್ಟು ಸ್ಟಿಚ್ ಮಾಡಿದ್ರೆ ನಮ್ಮದು ಇನ್ವಿಸಿಬಲ್ ಥರ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you friends.